ಸರ್, ಈ ಒಂದು ಈ ಎಣ್ಣೆ ಬಾಟಲ್ ಅಂತ ಅಂದ್ಕೊಳ್ಳಿ, ಇದು ಪ್ಯೂರಿಟಿ ಇದೆ ಅಂತ ಅಂದ್ಬಿಟ್ಟು ನಮ್ಮ ಗ್ರಾಹಕರು ಹೇಗೆ ಕಂಡುಹಿಡಿಬೋದು ಸರ್? ಅದಕ್ಕೆ ಯಾವ್ದಾದ್ರು ಏನಾದ್ರು ಟೆಸ್ಟ್ಗಳು ಆ ಥರ ಏನಾದರೂ ಮಾಡ್ಬೋದಾ?
ಸರ್ ಟೆಸ್ಟ್ ನಾನು ಇವತ್ತು ಟೆಸ್ಟಿಂಗ್ ಕೊಟ್ಟರೆ ಟೆಸ್ಟ್ ಮಾಡ್ಬಿಟ್ಟು ಒಂದು ISI certificate ಕೊಡ್ತಾರೆ. ಈಗೆಲ್ಲ ಫ್ಯಾಕ್ಟ್ರಿಗಳು ಎಲ್ಲ ಕಂಪ್ನಿಗಳಲ್ಲೂ ಐತೆ.
ಎಲ್ಲರೂ ಕೂಡ ಮಾಡ್ಬೋದು.
ಬಟ್ ಇವತ್ತು ಟೆಸ್ಟ್ ಮಾಡಿಸ್ಕೊಬಂದ್ಬಿಟ್ಟು ನಾಳೆ ನಾನು ಮತ್ತೆ ಏನು ಬೇಕಾದ್ರೆ ಮಾಡ್ಬೋದು. ಅದ್ರ ಮೇಲೆ ನನಗೆ ಆ ಟೆಸ್ಟ್ ಮೇಲೆ ನಂಬಿಕೆ ಇಲ್ಲ.
ಓಕೆ.
ನಾವು ಹೇಳ್ತಾರೆ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಷ್ಟೇ ನಂಬಿಕೆ, ಅಷ್ಟನ್ನೇ ಹೇಳ್ಬಿಟ್ಬಿಟ್ಟು ಬೇರೆ ಏನೂ ಹೇಳೋಕ್ಕಾಗಲ್ಲ ನಿಮಗೆ. ಅದು ಕೆಲವರು ಅಡುಗೆ ಮಾಡೋದು ಈಗ ಹೇಳ್ತಾರೆ, ಬೇರೆ ಯಾವುದು ಅಂಗಡಿ ಹೆಸರು ಹೇಳೋದು ಬೇಡ. ನಮ್ಮ ಅಂಗಡಿಗೆ ಬರೋದು, ಆ ಅಂಗಡಿಲಿ ನಾವು ಅಷ್ಟು ವರ್ಷದಿಂದ ತಗೋತಾ ಇದ್ದೋ, ಫಸ್ಟ್ ಫಸ್ಟ್ ಚೆನ್ನಾಗಿ ಕೊಡ್ತಾಯಿದ್ರು, ಈಗ ಚೆನ್ನಾಗಿಲ್ಲ. ನಿಮ್ಮದು ಉಪಯೋಗಿಸ್ತಾ ಇದ್ದೀರಾ, ಇನ್ನೂ 10 ರೂಪಾಯಿ ಜಾಸ್ತಿ ತಗೊಳ್ಳಿ, ನೀವು ಚೆನ್ನಾಗಿ ಕೊಡ್ತಾ ಇದ್ದೀರಾ, ಇದನ್ನೇ ಮೇಂಟೈನ್ ಮಾಡಿ ಅಂತ ಹೇಳಿರೋ ಗ್ರಾಹಕರುಗಳು ಬಂದವರೆ ನಮ್ಮ ಅಂಗಡಿಗೆ. ಮತ್ತು ಎರಡನೇದು ಹೇಳೋದು, ಇದು ಕಡಲೆಕಾಯಿ ಎಣ್ಣೆ ಸರ್ ನಮ್ಮದು.
ಹಾಂ,
ಈ ಕಡಲೆಕಾಯಿ ಎಣ್ಣೆಲಿ ಕಲರ್ ಡಿಫ್ರೆನ್ಸ್ ಬರ್ತದೆ ಕಡಲೆಕಾಯಿ ಮೇಲ್ಗಡೆ. ಇದು ಲೈಟ್ ಎಲ್ಲೋಯಿಂದ ಆರೆಂಜ್ವರೆಗೂ ಬರ್ತದೆ.
ಓಕೆ.
ಕಡಲೆಕಾಯಿ ಬೀಜದ ಮೇಲೆ ಡಿಫ್ರೆನ್ಸ್ ಇರ್ತದೆ, ಬಟ್ ಟ್ರಾನ್ಸ್ಪರೆನ್ಸಿ ಕಾಣಿಸಲ್ಲ ನಮಗೆ ಕಡಲೆಕಾಯಿ ಎಣ್ಣೆಲಿ. ನಾವು ಒಂದು ವರ್ಷದಿಂದ ನನ್ನ ಎಕ್ಸ್ಪೀರಿಯನ್ಸು. ಕೆಲವೊಬ್ಬರು ಆರ್ಗ್ಯಾನಿಕ್ ಮತ್ತು Cold Pressed Oil ಅಂತೆಲ್ಲ ಮಾರ್ತಾ ಇರ್ತಾರೆ, ಬಟ್ ಟ್ರಾನ್ಸ್ಪರೆನ್ಸಿ ಕಾಣಿಸ್ತಾ ಇರ್ತದೆ ಕಡಲೆಕಾಯಿ ಎಣ್ಣೆಲಿ.
ಅಂದರೆ ಹಿಡ್ಕೊಂಡು ನೋಡಿದ್ರೆ ಛಾಯೆ ಕಾಣುವಂಥದ್ದು.
ಆ ಕಡೆ ಮುಖ ಕಾಣಿಸ್ತದೆ, ಲೈಟಾಗಿ ತಿನ್ನಿರ್ತದೆ, ಥಿಕ್ನೆಸ್ ಕಡಿಮೆ ಇರ್ತದೆ.
ಓಕೆ, ಥಿಕ್ನೆಸ್ ಕಡಿಮೆ ಇರುತ್ತೆ.
ಹಾಂ, ಅದೊಂದು ನಾವು ಹೇಳ್ಬೋದು. ನಾವು ನೋಡಿ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು, ನಮ್ಮ ಎಣ್ಣೆಲೆ ನಾವು ಇಷ್ಟು ವರ್ಷ ಮಾಡಿರೋ ಒಂದು ವರ್ಷದಲ್ಲಿ ಇಷ್ಟೊಂದು ತುಂಬ ಸತಿ ವಾರಕ್ಕೊಂದು ಸತಿ ತೆಗೆದ್ರೂ ಒಂದು ಸತಿನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಚೇಂಜ್ ಆಗಿದೆ. ಕಲರ್ ಬಗ್ಗೆ ಹೇಳ್ತಾ ಇಲ್ಲ ನಾನು ಲೈಟ್ ಎಲ್ಲೋಯಿಂದ ಆರೆಂಜ್ ಕಲರ್ವರೆಗೂ ಬಂದಿದೆ, ಬಟ್ ಟ್ರಾನ್ಸ್ಪರೆನ್ಸಿ ಕಾಣಿಸಲ್ಲ.
ಅಂದರೆ ಅದು ಗಟ್ಟಿತನ ಏನಿದೆ ಅದು ಹಾಗೇ ಇರುತ್ತೆ.
ಗಟ್ಟಿತನ ಆಗಿದೆ ನಮ್ದು ಆ ಕಡೆ ಕಾಣಿಸಲ್ಲ. ಕೊಬ್ಬರಿ ಎಣ್ಣೆ ಬಿಟ್ಟು ಬೇರೆ ಯಾವುದ್ರಲ್ಲೂ ಕಾಣಿಸಲ್ಲ.
ಸರ್, ಈಗ ನಾನೇ ಒಬ್ಬ ಗ್ರಾಹಕ ಅಂತ ಅಂದ್ಕೊಳ್ಳಿ, ನಾನೀಗ ಬರ್ತೀನಿ. ಸೊ ಇದು ಪ್ಯೂರಿಟಿ ಬಗ್ಗೆ ನಾನು ನಿಮಗೆ ಕ್ವಶನ್ ಮಾಡ್ತೀನಿ ಸರ್. ಅವ್ರ ಮುಂದೆ ನೀವು ಯಾವ ಥರ ಪ್ರೂವ್ ಮಾಡೋಕ್ಕೆ ಇಷ್ಟಪಡ್ತೀರಿ?
ಮೊದಲನೇದು ಹೇಳಿದ್ನಲ್ಲ ಸರ್, ಇದು ನಾನು ಮಾಡಿರೋದು ಈ ಎಣ್ಣೆ, ಇಷ್ಟು ಹೇಳ್ಬೋದು.
ಹ್ಞೂ,
ಫಸ್ಟ್ ಟ್ರಾನ್ಸ್ಪರೆನ್ಸಿ ಬಗ್ಗೆ ಹೇಳಿದೆ. ಕೊಬ್ಬರಿ ಎಣ್ಣೆನೂ ಅಷ್ಟೇ, ಅದು ತುಂಬ ಟ್ರಾನ್ಸ್ಪರೆನ್ಸಿ ಕಾಣಿಸ್ತದೆ ಪ್ಯೂರ್ ಎಣ್ಣೆಲಿ. ಇದು ಟ್ರಾನ್ಸ್ಪರೆನ್ಸಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತೀನಿ.
ಕಾಣಿಸ್ತಾ ಇಲ್ಲ.
ಅದೊಂದು ಕೊಬ್ಬರಿ ಎಣ್ಣೆ ಬಾಟ್ಲಿ ಇರ್ತದೆ ಹಾಫ್ ಲೀಟ್ರದು, ಅದು ತುಂಬ ಟ್ರಾನ್ಸ್ಪರೆನ್ಸಿ ಕಾಣಿಸ್ತದೆ ಒಂದು. ಎರಡನೇದು ಸರ್, ನಾನು ಒಬ್ಬ ಕಸ್ಟಮರ್ ಹತ್ರ ಕೇಳೋದು, ಹಾಫ್ ಲೀಟ್ರದ್ದು ಎತ್ಕೊಳ್ಳೋದು, ಕಸ್ಟಮರ್ ಬಂದಾಗ ಕೇಳೋದು, ಸರ್ ಒಂದು ತಿಂಗ್ಳಿಗೆ ಎಷ್ಟು ಉಪಯೋಗ ಆಗುತ್ತೆ ನಿಮ್ಗೆ? ಒಂದು 4 ಲೀಟ್ರ್ ಉಪಯೋಗಿಸ್ತೀನಿ. 10 kg ಕಡಲೆ ಬೀಜ ಆಡಿಸೋದು 4 ಲೀಟ್ರ್ ಎಣ್ಣೆ ಬರುತ್ತೆ, ಅದನ್ನು ನಾವು ಮಾಡಿಕೊಡ್ಬೋದು. ಇಲ್ಲಿ ನೋಡಿ ಸರ್, ಇದು ಕೊಬ್ಬರಿ ಎಣ್ಣೆ ಸರ್. ಈ ಟ್ರಾನ್ಸ್ಪರೆನ್ಸಿ ಕಾಣಿಸ್ತಾ ಇದೆ ನಮಗೆ, ನೀಟಾಗಿ ಕಾಣಿಸ್ತಾ ಇದೆ, ಮುಖ ಎಲ್ಲ ಕಾಣಿಸ್ತಾ ಇದೆ. ಕೊಬ್ಬರಿ ಎಣ್ಣೆ ಬಂದು ಟ್ರಾನ್ಸ್ಪರೆನ್ಸಿ ಇರ್ತದೆ, ಇನ್ನು ಬೇರೆ ಯಾವ ಎಣ್ಣೆಲೂ ಟ್ರಾನ್ಸ್ಪರೆನ್ಸಿ ಬರಲ್ಲ. ಇದಿಷ್ಟು ನಾವು ಹೇಳ್ಬೋದು. ಇನ್ನೂ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ನಾವು ಆಲ್ರೆಡಿ ಎರಡು ಮೂರು ಸತಿ ಹೇಳಿದೆ ನಿಮ್ಮ ಇಂಟರ್ವ್ಯೂಲಿ, ಸರ್ ಎಷ್ಟು kg ಉಪಯೋಗಿಸ್ತೀರಾ ನಿಮ್ಮ ಮನೆಗೆ?
ಹೇಳಿದ್ದೀರಾ
ಒಂದು 4 kg sir. 10 kg ಕಡಲೆ ಬೀಜ ಹಾಕಿದ್ರೆ 4 kg ಎಣ್ಣೆ ಬರ್ತದೆ, ನಿಮ್ಗೆ ಒಂದು ತಿಂಗಳಾಗುತ್ತೆ. ಹಾಫ್ ಆನ್ ಅವರು ಮುಕ್ಕಾಲು ಗಂಟೆ ಟೈಮ್ ಇದ್ದರೆ ಕುತ್ಕೊಳ್ಳಿ ಸರ್, ನಮ್ಮ ಲೈವಾಗಿ ಆಡಿಸ್ಕೊಡ್ತೀನಿ. ನಮ್ಮದು ಕಡಲೆ ಬೀಜ ಈ ರೇಟ್ ಇದೆ, ಇಷ್ಟು ಮಾಡಿದ್ರೆ ಇಷ್ಟು ಅವರಲ್ಲಿ ಇಷ್ಟು ಎಣ್ಣೆ ಬರ್ತದೆ, ಅವರೇಜಲ್ಲಿ ಹೇಳಿರ್ತೀವಿ. ಕೆಲವರು ಹಾಗೆ ಮಾಡಿಸ್ಕೊಂಡು ಹೋಗಿದ್ದಾರೆ, ಕೆಲವರು ಅಷ್ಟು ಹೇಳಿದ್ಮೇಲೆ ನಂಬಿಕೆಯಿಂದ ತಗೊಂಡು ಹೋಗಿದ್ದಾರೆ, ತಗೊಂಡು ಹೋಗದೆ ಇರೋರು ಇದ್ದಾರೆ, ಬಂದು ಕೇಳ್ಕೊಂಡು ಹೋಗೋರು ಬರ್ತಾರೆ.
ಸರ್. ಈಗ 10 kg ಕಡಲೆ ಬೀಜ ತಗೊಂಡ್ರೆ ಎಷ್ಟು ಲೀಟ್ರ್ ಎಣ್ಣೆ ಬರ್ಬೋದು? ಅದಕ್ಕೆ ಫೈನಲ್ ಖರ್ಚು ಒಬ್ಬ ಗ್ರಾಹಕನಿಗೆ ಏನು ಖರ್ಚು ಬೀಳ್ಬೋದು
ಸರ್, ಈಗ ನನ್ನ ಹತ್ರ ಹೇಳಿದೆ, ನನ್ನ ಹತ್ರ 130 ರೂಪಾಯಿದು ಒಂದು ಕಡಲೆ ಬೀಜ ಇದೆ, 140 ರೂಪಾಯಿದು ಒಂದು ಕಡಲೆ ಬೀಜ ಇದೆ, 150 ರೂಪಾಯಿದು ಒಂದು ಕಡಲೆ ಬೀಜ ಇದೆ. ನಾವು 130 ರೂಪಾಯಿ ಕಡಲೆ ಬೀಜದಲ್ಲೇ ನಾವು ತಯಾರು ಮಾಡಿರೋದು ಇದು.
ತಯಾರು ಮಾಡಿರುವಂಥದ್ದು.
ಅದು ಎಣ್ಣೆಗೆ ಉಪಯೋಗ, ಕದ್ರಿ ಅಂತ ಬರುತ್ತೆ ಸರ್ ಬೀಜದ ಹೆಸರು, ಅದು ಎಣ್ಣೆಗೆ ಅಂತಲೇ ಬೆಳೀತಾರೆ.
ಹ್ಞೂ
ಅದ್ರ ನೆಕ್ಸ್ಟ್ ಎಲ್ಲ ಸ್ಟೈಲಿಶ್. ಈಗ ಹೇಳಿದ್ನಲ್ಲ ರೇಟ್ ಜಾಸ್ತಿ ಏನಕ್ಕೆ ಅಂತಂದರೆ ದಪ್ಪನೇ ಸಪ್ರೇಟ್ ಮಾಡಿರ್ತಾರೆ, ಕಲರೇ ಸಪ್ರೇಟ್ ಮಾಡಿರ್ತಾರೆ, ಅದಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಮಿಷಿನ್ಗಳಿದೆ.
ರೇಟ್ ಜಾಸ್ತಿ ಇದೆ.
ಅದರಿಂದ ರೇಟ್ ಜಾಸ್ತಿ ಇರ್ತದೆ ಬೀಜ, ಡಿಫ್ರೆನ್ಸ್ ಎಲ್ಲ ಏನೂ ಇರಲ್ಲ. ಎಣ್ಣೆ ಇಳುವರಿನೂ ಅಷ್ಟೇ 35%ಇಂದ 45%ವರೆಗೂ ಬಂದಿದೆ ನಾವು ತಂದಿರೋ ಕಡಲೆ ಬೀಜದಲ್ಲಿ. ನಾನು ಹೇಳ್ತಾ ಇರೋದು ಡ್ರೈ, ಆಫ್ಟರ್ ಡ್ರೈ ಹೇಳ್ತಾ ಇರೋದು ನಾನು.
ಆಫ್ಟರ್ ಡ್ರೈ
ನಾವು ತಂದು ಅಂಗಡಿಯಿಂದ ತಂದ ತಕ್ಷಣ ಅಷ್ಟು ಬರಲ್ಲ, 3ರಿಂದ 3.5 ಅಷ್ಟೇ ಬರೋದು. ನಾವು ಒಣಗಿಸಿದ ಮೇಲೆ ಹೇಳ್ತಾ ಇರೋದು ನಾನು. ನಾವು ಕಡಲೆ ಬೀಜದ ರೇಟ್ ಹೇಳ್ತಾ ಇರೋದು ಒಣಗಿರೋದು ನಾವು ಹೇಳ್ತಾ ಇರೋದು. ಈಗ ಉದಾಹರಣೆ ನಾವು 130 ರೂಪಾಯಿ ಕಡಲೆ ಬೀಜ 10 kg ಆಡಿಸಿದಾಗ 4 ಲೀಟ್ರ್ ಎಣ್ಣೆ ಬರ್ತದೆ. ನಿಮಗೆ ಇಂಡಿ ಬೇಡ ಅಂತಂದಾಗ ಇಂಡಿ ನಮಗೆ ಕೊಟ್ಟರೆ ನಾವು ಕ್ರಷಿಂಗ್ ಚಾರ್ಜ್ ಮುಗ್ದೋಯ್ತದು, ಅವ್ರಿಗೆ ಚಾರ್ಜಸ್ ಏನಿಲ್ಲ.
ಚಾರ್ಜಸ್ ಏನಿದೆ
ಬರೀ ಇದನ್ನು ನಾವು 130 10 ಲೀಟ್ರು ಅಂತಂದರೆ 10 kg ಅಂದರೆ 1300 ರೂಪಾಯಿ ಆಗುತ್ತೆ. ಡಿವೈಡೆಡ್ ಮಾಡಿದ್ರೆ 325 ರೂಪಾಯಿ ಒಂದು ಲೀಟ್ರಿಗೆ ಬೀಳುತ್ತೆ ಅವ್ರಿಗೆ. 320ರಿಂದ 325 ರೂಪಾಯಿ ಬೀಳುತ್ತೆ. ಅದು ಅವ್ರು ಕ್ಯಾನ್ ತಂದಿಲ್ಲ ಅಂದರೆ ಕ್ಯಾನ್ಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಈ ಥರ ಬೀಳುತ್ತೆ ಸರ್. ಮಿನಿಮಮ್ 300 ಎಬೋ 300 ಬೀಳೋದು ಸರ್.
ಎಬೋವ್ 300 ರುಪೀಸ್
ಅದು ಲೈವಾಗಿ ಬಂದು ಆಡ್ಸಿದ್ರೆ ಹೇಳ್ತಾ ಇರೋದು. ಲೈವಾಗಿ ಆಡಿಸಿಲ್ಲ, ನಾವು ಫಿಲ್ಟ್ರ್ ಮಾಡಿ ನಾನು ಬಾಟ್ಲಿಗೆ ತುಂಬ ಮಾಡ್ತೀನಿ ಅಂದರೆ ನಾನು ಆ ರೇಟು ಕೊಡೋಕ್ಕಾಗಲ್ಲ. 10 kg ಕಡಲೆ ಬೀಜ ಆಡಿಸಿದ್ರೆ 3.5ರಿಂದ 4.5 ಲೀಟ್ರ್ವರೆಗೂ ಎಣ್ಣೆ ಬರೋ ಚಾನ್ಸಸ್ ಇರುತ್ತೆ.
ಓಕೆ.
ಅದಕ್ಕೆ ಒಂದು ಪ್ರೋಸೆಸ್ ಇರುತ್ತೆ. ನಮ್ಗೆ ಇಲ್ಲಿ ಬರೋ ರೈತರಿಗೆಲ್ಲ ಹೇಳ್ತೀವಿ, 2 ದಿವಸ ಬಿಸಿಲಿಗಿಡಿ ಅಂತ.
ಹ್ಞೂ ಹ್ಞೂ
ಬಿಸಿಲಿಗಿಟ್ಟಾಗ ಅದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರ್ತದೆ. ಯಾವುದೇ ಒಂದು ವಸ್ತುವಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರುತ್ತೆ, ಅದು ನ್ಯಾಚುರಲಾಗಿ ಡ್ರೈ ಆಗುತ್ತೆ ಬಿಸಿಲಿಗಿಟ್ಟಾಗ. ಒಂದು ಸ್ಟೀಲ್ ಕಂಟೈನರಲ್ಲಿ ಹಾಕಿ ನ್ಯಾಚುರಲ್ ಬಿಸಿಲಿಗಿಟ್ಟಾಗ ಅದು ಕಂಟೈನರಲ್ಲಿರೋ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ನೀಟಾಗಿ ಡ್ರೈ ಆಗುತ್ತೆ. 3 ದಿವಸ ಇಟ್ಟರು ತೊಂದರೆ ಇಲ್ಲ. ಅದಾದಮೇಲೆ ಅದನ್ನು ಫಿಲ್ಟ್ರ್ ಮಾಡಿಕೊಂಡು, ಫಿಲ್ಟ್ರ್ ಮಾಡೋದಂತ ಏನಿಲ್ಲ, ಅದು ಕೆಳಗಡೆ ತಿಳಿಯಾಗಿರ್ತದೆ. ಮೇಲ್ಗಡೆ ಇಡೆ ಇನ್ನೊಂದು ಸ್ಟೀಲ್ ಕಂಟೈನರ್ಗೆ ಹಾಕೊಂಡು ನೀರು ಉಪಯೋಗಿಸಿಲ್ಲ, ನೀರು ಬೀಳಲಿಲ್ಲ ಅಂದರೆ ಒಂದು ತೊಟ್ಟು ನೀರು ಬೀಳಲಿಲ್ಲ ಅಂತಂದರೆ ಅದು 6 ತಿಂಗಳಿಂದ ಒಂದು ವರ್ಷದವರೆಗೂ ಉಪಯೋಗಿಸ್. ಮರದ ಗಾಣದಲ್ಲಿ ಮಾಡಿದ್ರೆ ಉಪಯೋಗಿಸ್ಬೋದು ಸರ್. ಕಬ್ಬಣದ ಗಾಣದಲ್ಲಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಎಣ್ಣೆ ಹೀಟ್ ಆಗಿರ್ತದೆ, ಆಲ್ರೆಡಿ ಬಾಯ್ಲ್ಡ್ ಆಗಿಬಿಟ್ಟಿರ್ತದೆ. ಅದರಿಂದ ಅದರದ್ದು ಸುಟ್ಟೋದಂಗೆ ಲೆಕ್ಕ, ವಯಸ್ಸು ಕಡಿಮೆ ಆಗುತ್ತೆ ಅದರದ್ದು ಅಂತ.
ಸರ್, ಈಗ ನೀವು ಕಡಲೆಕಾಯಿ ಬಗ್ಗೆ ಎಣ್ಣೆ ಬಗ್ಗೆ ಮಾತ್ರ ಮಾತಾಡಿದ್ರಿ. ಅದೇ ಥರ ಕೊಬ್ಬರಿ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಸಾಸಿವೆ ಎಣ್ಣೆ ಆಗಿರ್ಬೋದು, ಇದನ್ನೆಲ್ಲ ಎಷ್ಟು ಕೆಜಿ ತಗೊಂಡ್ರೆ ಎಷ್ಟು ಕೆಜಿ ಬರುತ್ತೆ
ಸರ್, ಅದು ಮಿನಿಮಮ್ ನಮ್ಮ ಮಿಷಿನ್ಗೆ ಕ್ವಾಂಟಿಟಿ 10 kg ಹಾಕಬೇಕು.
ಮಿನಿಮಮ್?
ನಾವು ಇನ್ನೊಂದು ಮಿಷಿನ್ ತರ್ತಾಯಿದ್ದೀವಿ, ಆರ್ಡ್ರ್ ಕೊಟ್ಟಿದ್ದೀವಿ.
ಹಾಂ,
2 kgಯಿಂದ 10 kgವರೆಗೂ ಹಾಕ್ಬೋದು. ಇದರಲ್ಲಿ 10 kgಯಿಂದ 20 kgವರೆಗೂ ಹಾಕ್ಬೋದು. ಇವಾಗಿರೋ ಮಿಷಿನ್ಗೆ ಚಿಕ್ಕದೊಂದು ತರ್ತಾಯಿದ್ದೀವಿ. ಕೆಲವು ಕಸ್ಟಮರ್ಗೆ ನೋಡಿ ತೊಗೋಬೇಕು ಅಂತ ಇರ್ತದೆ, ಅವ್ರಿಗೆ 4 ಲೀಟ್ರ್, ಈಗ ಉದಾಹರಣೆ 10 kg ಕಡಲೆ ಬೀಜಕ್ಕೆ 4 ಲೀಟ್ರ್ ಎಣ್ಣೆ ಬರ್ತದೆ, 10 kg ಕೊಬ್ಬರಿಗೆ 5ರಿಂದ 6 ಲೀಟ್ರ್ ಎಣ್ಣೆ ಬರ್ತದೆ.
ಹೌದು.
ಅಷ್ಟು ಉಪಯೋಗ ಆಗಲ್ಲ ಅವ್ರಿಗೆ. ಬಟ್ ಅವ್ರಿಗೆ ಲೈವ್ ನೋಡಬೇಕು ಅಂತ ಇರ್ತದೆ, ಅದಕ್ಕಿಂತ ತರ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಕಾಸ್ಟ್ ರೇಟ್, ಕ್ರಷಿಂಗ್ ಕಾಸ್ಟ್ ಜಾಸ್ತಿ ಇರ್ತದೆ, ಅದೊಂದು ತರ್ತಾ ಇದ್ದೀವಿ. ಅವರು ಅದಕ್ಕೆ ಉಪಯೋಗ ಆಗಂಗೆ ಮಾಡ್ಕೋಬೋದು. ಮಿನಿಮಮ್ ಈ ಮಿಷಿನಲ್ಲಿ 10 kg ಹಾಕಬೇಕು. ಉದಾಹರಣೆ 10 kg ಸಾಸಿವೆ ಹಾಕಿದ್ರೆ 2ರಿಂದ 2.5 ಲೀಟ್ರ್ ಎಣ್ಣೆ ಬರ್ತದೆ. 10 kg ಕೊಬ್ಬರಿ ಹಾಕಿದ್ರೆ 5ರಿಂದ 6 ಲೀಟ್ರ್ ಎಣ್ಣೆ ಬರ್ತದೆ. 10 kg ಸೂರ್ಯಕಾಂತಿ ಹಾಕಿದ್ರೆ 2ರಿಂದ 2.5 ಲೀಟ್ರ್ ಎಣ್ಣೆ ಬರ್ತದೆ.
10 kg ಹುಚ್ಚೆಳ್ಳು ಹಾಕಿದ್ರೆ 2.5ರಿಂದ 3 ಲೀಟ್ರ್ ಎಣ್ಣೆ ಬರ್ತದೆ. 10 kg ಎಳ್ಳು ಹಾಕಿದ್ರೆ 3ರಿಂದ 4 ಲೀಟ್ರ್ವರೆಗೂ ಎಣ್ಣೆ ಬರ್ತದೆ. ಬಾದಾಮಿ 10 kg ಬಾದಾಮಿ ಹಾಕಿದ್ರೆ 3.5ರಿಂದ 4 ಲೀಟ್ರ್ವರೆಗೂ ಎಣ್ಣೆ ಬರ್ತದೆ. ಕೊಬ್ಬರಿಲೇ ಮ್ಯಾಕ್ಸಿಮಮ್ 60% ಎಣ್ಣೆ ಬರೋದು. 60 to 65 ಹೇಳ್ತಾರೆ. ನಮ್ಮಲ್ಲಿ 65 ಒಂದಿಬ್ರದ್ದು ಬಂದಿದೆ, ಇನ್ನು ಮಿಕ್ಕಿದೆಲ್ಲ ಮ್ಯಾಕ್ಸಿಮಮ್ 60, 50 to 60. But ಅವ್ರ ಪ್ರೋಸೆಸ್ ನಮ್ಮದು natural process sir. Just press ಮಾಡ್ತೀವಿ, ಎಣ್ಣೆ ತೆಗಿತಾ ಇದ್ದೀವಿ. ಅವ್ರದ್ದು ಪ್ರೋಸೆಸ್, ಫ್ಯಾಕ್ಟ್ರಿಗಳ ಪ್ರೋಸೆಸ್ ಬೇರೆ ಥರ, ಕ್ರಷ್ ಮಾಡಿ, ಬಾಯ್ಲ್ಡ್ ಮಾಡಿ, ಎವಾಪ್ರೇಟ್ ಮಾಡಿ ಎಣ್ಣೆ ತೆಗಿತಾರೆ. ಮತ್ತು ಆ ಎಣ್ಣೆ ಬಂದಮೇಲೆ ಅದಕ್ಕೆ ಕೆಮಿಕಲ್ಸು, ನ್ಯಾಚುರಲ್ಸ್, ಫ್ಲೇವರ್ಸು ಎಲ್ಲ ಮಾಡ್ತಾರೆ. ಅವ್ರದ್ರಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಬರ್ತದೆ ಸರ್. ಈಗ ನಾವು ಕೊಬ್ಬರಿ 60% ಎಣ್ಣೆ ನಾವು ಬರ್ತದೆ ಅಂತಂದರೆ ಕೊಬ್ಬರಿ ಹಿಂಡಿಲಿ ಇರ್ತದೆ, ಆ ಎಣ್ಣೆ ಅಲ್ಲೇ ಇರ್ತದೆ.
ಹ್ಞೂ ಹಿಂಡಿಲಿರೋದು
ಬಟ್ ಅವರು ಕಂಪ್ಲೀಟ್ ತೆಗಿತಾರಂತೆ, ಒಂದು 80% ಬರ್ಬೋದು ಕೊಬ್ಬರಿಲೆ. ಅವ್ರು ಹೇಳೋ ಪ್ರಕಾರ ಯಾವುದೋ ಒಂದು ಇಂಟರ್ವ್ಯೂ ನೋಡಿದ್ದೆ, ಅದರಲ್ಲಿ 80% ಎಣ್ಣೆ ತೆಗೆದುಬಿಡ್ತಾರಂತೆ.
ಅವ್ರು ಹೇಳೋ ಪ್ರಕಾರ. ಹ್ಞೂ
ಈಗ ನಾವು ಸೂರ್ಯಕಾಂತಿಲಿ ನಾನು ಹೇಳ್ತಾ ಇರೋದು 25 to 30, maximum 30 ಹೇಳ್ತಾರೆ.
30% ಹೇಳಿದ್ರಿ. ಹೌದು,
ಅವ್ರು ಹೇಳ್ತಾರೆ ಮ್ಯಾಕ್ಸಿಮಮ್ 70 ತೆಗಿತೀವಿ ಅಂತ ಹೇಳ್ತಾರೆ, ತೆಗಿತಾರೆ.
70%. ಓಕೆ.
ಅವ್ರದ್ದು ಪ್ರೋಸೆಸ್ ಬೇರೆ ಥರ. ಅವ್ರದ್ದು ಎಣ್ಣೆ ಬಂದಮೇಲೆ ಅದನ್ನೆಲ್ಲ ಬಾಯ್ಲ್ಡ್ ಮಾಡಿ, ಮತ್ತೆ ಅದಕ್ಕೆ ಕೆಮಿಕಲ್ಸ್ ಆ್ಯಡ್ ಮಾಡಿ, ಮತ್ತೆ ಫ್ಲೇವರ್ಸ್ ಆ್ಯಡ್ ಮಾಡಿ, ಆಮೇಲೆ ಅವ್ರು ಒಂದು ವ್ಯಾಲಿಡಿಟಿ ಕೊಡ್ತಾರೆ. ಇದು ಅವ್ರದ್ದು ಪ್ರೋಸೆಸ್ಸು. ಮತ್ತು ನಾವು ಚಿಕ್ಕದ್ರಲ್ಲೇ ನಾವು ಒಬ್ಬರು ಸೋಷಲ್ ಟೀಚರ್ ಹೇಳಿರೋ ಪ್ರಕಾರ ಒಂದು ಪದಾರ್ಥ 30 ರೂಪಾಯ್ದು ಒಂದು ಸೋಪು, ಆ 30 ರೂಪಾಯಿ ಸೋಪ್ನ ತಯಾರು ಮಾಡೋಕ್ಕೆ ಖರ್ಚಾಗೋದು 4 ರೂಪಾಯಿ ಅಷ್ಟೇ. ಆ 4 ರೂಪಾಯಿ ತಯಾರಾದಮೇಲೆ ಅದರಲ್ಲಿ 6 ರೂಪಾಯಿ ಅಡ್ವರ್ಟೈಸ್ಮೆಂಟ್ಗೆ ಖರ್ಚಾಯ್ತದಂತೆ. ಇನ್ನು ಮಿಕ್ಕಿದ್ದು ಯಾವುದೇ ಒಂದು ಪದಾರ್ಥದ ಅರ್ಧ ಭಾಗ ಅಡ್ವರ್ಟೈಸ್ಮೆಂಟಿಗೆ ಖರ್ಚು ಮಾಡ್ತಾರಂತೆ. ಈಗ ಉದಾಹರಣೆ ನಾನು ಆ ಥರ ಮಾಡ್ತೀನಿ ಅಂತಂದರೆ ನನ್ನ ಎಣ್ಣೆ ನಾನು 600 ರೂಪಾಯಿಗೆ ಮಾರಬೇಕು, 600ರಿಂದ 700 ರೂಪಾಯಿಗೆ ಮಾರಬೇಕು.
600 ರೂಪಾಯಿ
ಆ ಥರ ಅಡ್ವರ್ಟೈಸ್ಮೆಂಟ್ ಮಾಡ್ತೀನಿ ಅಂದರೆ 700 ರೂಪಾಯಿಗೆ ನಾನು ಮಾರಬೇಕಾಗುತ್ತೆ. ಈ ಥರ ಮಾಡ್ಬೇಕಂತಂದರೆ ಅದಕ್ಕೆ ಅಷ್ಟು ಖರ್ಚಾಗುತ್ತೆ. ಬಟ್ ಅವರು ಪ್ಯೂರಿಟಿ ಕೊಟ್ಟರೆ ಅಷ್ಟೇ ಆಗ್ತಿತ್ತು ಅವರು ರೇಟು. ಈಗ ಅವರು ಅಡ್ವರ್ಟೈಸ್ ಮಾಡಿ, ಈಗ ಉದಾಹರಣೆಗೆ ನನ್ನ ಫ್ಯಾಕ್ಟ್ರಿಲಿ ತಯಾರಾಗಿರೋ ಎಣ್ಣೆನ ನಾನು ಇಲ್ಲಿ ಲೋಕಲ್ ಡೈರೆಕ್ಟ್ ಕೊಡ್ತಾಯಿದ್ದೀನಿ. ಈಗ ಉದಾಹರಣೆ ನಾನು ಕರ್ನಾಟಕದಲ್ಲಿ ತಯಾರಾಗಿರೋದು ಎಣ್ಣೆನ ನಾನು ಜಮ್ಮು ಕಾಶ್ಮೀರಲ್ಲಿ ಮಾಡ್ತೀನಿ ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಲೆಕ್ಕ ಹಾಕಬೇಕು. ಅಲ್ಲಿ ಡಿಸ್ಟ್ರಿಬ್ಯೂಟ್ರು, ಜಮ್ಮು ಕಾಶ್ಮೀರಿನ ಡಿಸ್ಟ್ರಿಬ್ಯೂಟ್ರು, ಅವನು ಮತ್ತೆ ಬೇರೆ ಒಂದು ಡಿಸ್ಟಿಕ್ಕಿಗೆ ಒಂದು ಡಿಸ್ಟ್ರಿಬ್ಯೂಷನ್ ಇರ್ತದೆ, ಅಲ್ಲಿಂದ ತಾಲೂಕಿಗೆ ಒಂದು ಡಿಸ್ಟ್ರಿಬ್ಯೂಟರ್ ಇರ್ತದೆ.
ಲೆಕ್ಕ ಡಿಸ್ಟ್ರಿಬ್ಯೂಟರ್ ಲೆಕ್ಕ ಬೇರೆ.
ಅವನು ತಿರ್ಗಾ ಲೋಕಲ್ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟ್ರುಗಳು ಕೊಡ್ತಾನೆ, ಅವರಿಂದ ಡೈರೆಕ್ಟ್ ಇನ್ನೊಬ್ಬ ರೀಟೇಲರ್ ಪರ್ಚೇಸ್ ಮಾಡ್ತಾನೆ. ಆ ರೀಟೇಲರು ಡೈರೆಕ್ಟ್ ಕಸ್ಟಮರ್ಗೆ ಹೋಗೋಷ್ಟ್ರೊಳಗೆ ಒಂದು 15-20 ಕೈ ಬದಲಾಗುತ್ತೆ.
ಹೌದು,
ಎಲ್ಲರಿಗೂ ಕೊಡಬೇಕು, ಯಾರಿಗೂ ಕೊಟ್ರೇ ಕೆಲಸ ಮಾಡೋಕ್ಕಾಗೋದು.
ಅಂದರೆ ಎಲ್ಲರೂ ಅವ್ರವ್ರ ಮಾರ್ಜಿನ್ ಲೆಕ್ಕ ಹಾಕ್ಕೊಂಡು
ಮಾರ್ಜಿನ್ ಲೆಕ್ಕ ಪರ್ಸೆಂಟೇಜ್ ಪರ್ಸೆಂಟೇಜ್ ಇದ್ದೇ ಇರ್ತದೆ.
ಅದು ಬೇರೆ ಲೆವೆಲ್ಗೆ
ಆವಾಗ ಅದು ರೇಟು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಆಗೋ ಸಮಸ್ಯೆ ಅಲ್ಲ, ಕ್ವಾಲಿಟಿ ಸಮಸ್ಯೆ.
ಕ್ವಾಲಿಟಿ ಸಮಸ್ಯೆ.
ಕ್ವಾಲಿಟಿ ಕೊಟ್ಟಾಗ ಅವರು ಇದನ್ನು 700ರಿಂದ 750 ರೂಪಾಯಿ ಮಾರಬೇಕು ಒಂದು ಲೀಟ್ರ್ ಕಡಲೆಕಾಯಿ ಎಣ್ಣೆ. ಈ ಥರ ನಾವು ತೆಗಿಯೋ ಥರ ತೆಗೆದು ಕೊಡ್ತೀನಿ ಅಂತಂದಾಗ 700ರಿಂದ 750 ರೂಪಾಯಿ ಮಾರಬೇಕು. ಯಾಕೆ ಅಂತಂದರೆ ಇದು ಕೈ ಬದಲಾಗುತ್ತೆ.
ಕೈ ಬದಲಾವಣೆ
ನಾವು ಮಾಡ್ತಾ ಇರೋದು ರೈತರಿಂದ ಅಥವಾ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಕಸ್ಟಮರ್ ಕೊಡ್ತಾಯಿದ್ದೀವಿ. ನಾವು ಹೋಲ್ಸೇಲ್ ಡಿಸ್ಟ್ರಿಬ್ಯೂಟ್ರುಗಳ ಹತ್ರ ಹೋಗಿ ಕೇಳಿದಾಗ ಅವ್ರು ತುಂಬ ಕಡಿಮೆ ಕೇಳಿ, ನಾವು ತೆಗೆದ 20ರಿಂದ 30 ರೂಪಾಯಿ ಲಾಭ ಮಾಡ್ತಾಯಿದ್ದೀವಿ ಒಂದು ಲೀಟ್ರ್ ಆಯಿಲ್ಗೆ.
1 ಲೀಟ್ರ್ ಎಣ್ಣೆ.
ಅವ್ರು ಕೇಳ್ತಾರೆ, ಅವರೇ 60 ರೂಪಾಯಿ 70 ರೂಪಾಯಿ ಮಾರ್ಜಿನ್ ಕೇಳ್ತಾರೆ. ನಾವು ಅವ್ರು ಕೊಟ್ಟು ಮಾಡಬೇಕಂದ್ರೆ ನಾನು ಮೋಸ ಮಾಡಬೇಕಾಗ್ತದೆ.
ಹ್ಞೂ
ಈಗ ಅವರು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳೆಲ್ಲ ಅದೇ ಮಾಡ್ತಾ ಇರೋದು. ಎಲ್ಲರಿಗೂ ತಿನ್ನಿಸ್ಬೇಕು ಮತ್ತು ಕಂಪ್ನಿ ದೊಡ್ಡದಾಗಿ ಬೆಳಿಬೇಕು, ಆವಾಗ ಬೇರೆ ಏನೋ ಮಾಡೋಕ್ಕಾಗಲ್ಲ.
ಬೆಳಿಬೇಕು.